Hello guys, live market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಿಫ್ಟಿ ನೋಡಿ ಇವತ್ತು ನಮಗೆ ಟೂ ಫಿಫ್ಟಿ ಪಾಯಿಂಟ್ ಪ್ಲಸ್ ನಮಗೆ ಗ್ಯಾಪ್ ಅಪ್ ಓಪನ್ ಆಗಿ ಈ ಲೆವೆಲ್ ನ ಸಪೋರ್ಟ್ ತಗೊಂಡು ಈಗ ಬ್ರೇಕ್ಔಟ್ ಮಾಡೋ ತರ ಕಾಣ್ತಾ ಇದೆ. ಸೊ ನಮ್ಮ ವೇವ್ ಅನಾಲಿಸಿಸ್ ಏನ್ ಹೇಳ್ತಿದೆ, ತರ್ಟಿ ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲಿ ಒಂದು ಎ ಆಗಿ ಬಿ ಆಗಿ ಸಿ ಆಗ್ತಿದೆ ಅಂತ ನನಗೆ ಹೇಳ್ತಾ ಇದೆ. ಇನ್ನು ಕನ್ಫರ್ಮ್ ಇಲ್ಲ ನನಗೆ ಸಿ. ಸೊ ಯಾಕೆ ಅಂತಂದ್ರೆ ಬಿ ಇಂದ ಸ್ವಲ್ಪ ಮೇಲೆ ಕೂಡ ಹೋಗ್ಬೋದು, ಮೇಲೆ ಕೂಡ ಹೋಗಿ ಮತ್ತೆ ಕೆಳಗಡೆ ಬರ್ಬೋದು. ಬಟ್ ಒಟ್ನಲ್ಲಿ ನಮಗೆ ಸಿ ಆಗ್ಬೇಕು. ನಿಯರ್ ಏನಿಲ್ಲ ಅಂತಂದ್ರೆ ನನಗೆ ಫಸ್ಟ್ ಟಾರ್ಗೆಟ್ ಬಂದು twenty three thousand six hundred again ಮತ್ತೆ ಬರುತ್ತೆ ಅಂತ ನನಗೆ ಹೇಳ್ತಾ ಇದೆ. ಓಕೆ, ಸೊ ಈ ಲೆವೆಲ್ ಫಸ್ಟ್ ಟಾರ್ಗೆಟ್ ಆಗಿರುತ್ತೆ. ಸೆಕೆಂಡ್ ಟಾರ್ಗೆಟ್ ಬಂದು twenty three thousand two hundred. Okay, near ಈ ಟಾರ್ಗೆಟ್ ಆಗಿರುತ್ತೆ. ಥರ್ಡ್ ಟಾರ್ಗೆಟ್ ಬಂದು twenty two thousand four hundred ಈ ಟಾರ್ಗೆಟ್ ಆಗಿರುತ್ತೆ ನನ್ನ ಸಿ ಆಯ್ತು ಅಂತಂದ್ರೆ. ಓಕೆನಾ, ಸೊ ಈ ಮೂರ್ ಲೆವೆಲ್ಗಳು ಓವರ್ ಆಲ್ ಆಗಿ ನನ್ನ ವೇವ್ ಅನಾಲಿಸಿಸ್ ಇನ್ನ ಡೌನ್ ಅಂತಾನೆ ಹೇಳ್ತಾ ಇದೆ, ಇಷ್ಟು ದೊಡ್ಡ ಗ್ಯಾಪ್ ಅಪ್ ಓಪನ್ ಆದ್ರೂ. ಬಟ್ ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಯಾವ ತರ ಹೇಳುತ್ತೆ ಅನ್ಕೊಂಡು ಇವತ್ತಿನ ಟ್ರೇಡ್ ನ ನಾವು ಪ್ಲಾನ್ ಮಾಡುವ. ಓಕೆನಾ, ಸೊ ನೋಡಿ ಈಗ ಇದನ್ನ ಸಪೋರ್ಟ್ ತಗೊಂತಾ ಇದೆ. ಸೊ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ತೀನಿ. ಏನಾದ್ರೂ ಇಲ್ಲಿ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗುವಂತ ಸೈನ್ ಕೊಡ್ತು ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೂ ನಾನು ಆಪ್ಷನ್ ಸೆಲ್ ಮಾಡ್ತೀನಿ ಇವತ್ತು. ಓಕೆ, ಇದ್ರ ಒಳಗಡೆ ಇದ್ರೆ, ಸೊ ಇದ್ರ ಒಳಗಡೆ ಎಲ್ಲೇ ಇದ್ರು ನಾನು ಇವತ್ತು ಆಪ್ಷನ್ ಸೆಲ್ ಮಾಡ್ತೀನಿ. ಬಟ್ ಇಲ್ಲಿ ನನಗೆ ಆಪ್ಷನ್ ಸೆಲ್ ಮಾಡಬೇಕು ಅಂದ್ರೆ ತುಂಬಾ ಹೊತ್ತು ಹೋಲ್ಡ್ ಮಾಡಬೇಕಿಲ್ಲ, ಅಟ್ಲೀಸ್ಟ್ ಒಂದು ಹಾಫ್ ಅನ್ ಅವರ್ ನನಗೆ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗುವಂತ ಸೈನ್ ಕೊಟ್ಟರೆ ಇದ್ರ ಕೆಳಗಡೆ ಆಪ್ಷನ್ ಹೆಡ್ಜ್ ಮಾಡ್ಕೊಂಡು ಸೆಲ್ ಮಾಡ್ತೀನಿ. ಓಕೆ, ಬರೀ ನೇಕೆಡ್ ಸೆಲ್ ಮಾಡಲ್ಲ, ಹೆಡ್ಜ್ ಮಾಡ್ಕೊಂಡು. ಓಕೆ, ಅರ್ಥ ಮಾಡ್ಕೊಳ್ಳಿ. ಸೊ ಅದಾದ್ಮೇಲೆ ಬೈ ಚಾನ್ಸ್ ಏನಾದ್ರು ನನಗೆ ಇಲ್ಲಿ ಮೇಲೆ ಬಂತಲ್ವಾ, ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡ್ತು ಅಂತಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್ಗೆ ವೇಟ್ ಮಾಡ್ತೀನಿ. ಇಲ್ಲಿಂದ ಇಲ್ಲಿವರೆಗೂ ಆಪ್ಷನ್ ಬೈ ಮಾಡ್ತೀನಿ ನಾನು ಅವಾಗ. ಓಕೆ, ಸೊ ಈ ಲೆವೆಲ್ ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇವತ್ತು. ಸೊ ಇಲ್ಲಿಂದ ರಿವರ್ಸಲ್ ಆಗುವಂತ ಚಾನ್ಸಸ್ ಕೂಡ ಇದೆ. ಅವಾಗ ನಾನು ಏನ್ ಮಾಡ್ತೀನಿ, ಕೆಳಗಡೆ ಏನಾದ್ರೂ ಬರುವಂತ ಸೈನ್ ಕೊಡ್ತು ಅಂತಂದ್ರೆ ಇದು ನನ್ನ ಫಸ್ಟ್ ಟಾರ್ಗೆಟ್, ಇದು ನನ್ನ ಸೆಕೆಂಡ್ ಟಾರ್ಗೆಟ್, ಇದು ನನ್ನ ಥರ್ಡ್ ಟಾರ್ಗೆಟ್ ಆಗಿರುತ್ತೆ. ಸೊ ಪ್ರತಿ ಲೆವೆಲ್ಸ್ ಅಲ್ಲೂ ಬ್ರೇಕ್ಔಟ್ ಆದ್ಮೇಲೆ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಇಲ್ಲಿ ಏನಾದ್ರೂ ಒಂದು ಕನ್ಫರ್ಮೇಶನ್ ಸಿಕ್ತು ಅಂದ್ರೆ ಮಾತ್ರ ನಾನು ಎಂಟ್ರಿ ತಗೊಂತೀನಿ. ಹಾಗೆ ನೋಡಿ, ನಾನು ಇಲ್ಲಿಂದ ಇಲ್ಲಿಗೆ ಟಾರ್ಗೆಟ್ ಇಡ್ತೀನಿ ಅನ್ನಲ್ವಾ, ಬಟ್ ನಾನು ಫಸ್ಟ್ ಏನ್ ಮಾಡ್ತೀನಿ, ಸಿಕ್ಸ್ಟಿ ಪಾಯಿಂಟ್ ಟಾರ್ಗೆಟ್ ಇಡ್ತೀನಿ ನನ್ನ ಎಂಟ್ರಿ ಪಾಯಿಂಟ್ ಇಂದ. ಇಲ್ಲಿಂದ ಇಲ್ಲಿಗೆ ಸಿಕ್ಸ್ಟಿ ಪಾಯಿಂಟ್ ಇಡ್ತೀನಿ. ಸೊ ಅದಾದ್ಮೇಲೆ ನೆಕ್ಸ್ಟ್ ಕಂಟಿನ್ಯೂ ಆಗ್ತಿದೆ ಅಂದ್ರೆ ನೆಕ್ಸ್ಟ್ ಇಲ್ಲಿವರೆಗೂ ಟಾರ್ಗೆಟ್ ಇಡ್ತೀನಿ. ಓಕೆ, ಇಲ್ಲಿಂದ ಆಲ್ಮೋಸ್ಟ್ ಇಲ್ಲಿ ಒಂದು ಸಿಕ್ಸ್ಟಿ ಪಾಯಿಂಟ್ ಬರುತ್ತೆ. ಸೊ ಕಂಟಿನ್ಯೂ ಆಗ್ತಿದೆ ಅಂದ್ರೆ ಸ್ಟಾಪ್ ಲಾಸ್ ನ ಟ್ರಯಲ್ ಮಾಡ್ಕೊಂಡು ಹೋಗ್ತೀನಿ. ಬೈ ಚಾನ್ಸ್ ಏನಾದ್ರು ರಿವರ್ಸಲ್ ಆಯ್ತು ಅಂದ್ರೆ ನನ್ನ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಇಲ್ಲಿ ಸಿಕ್ಸ್ಟಿ ಪಾಯಿಂಟ್ ಪ್ರಾಫಿಟ್ ನನಗೆ ಬಂದೇ ಬರುತ್ತೆ ಸ್ಪಾಟ್ ಅಲ್ಲಿ. ಅಂದ್ರೆ ನನಗೆ ಆಪ್ಷನ್ ಅಲ್ಲಿ ತರ್ಟಿ ಪಾಯಿಂಟ್ಸ್ ಬರುತ್ತೆ. Okay, twenty nine to thirty points approximate ಅಷ್ಟು ಬರುತ್ತೆ ನನಗೆ. ಯಾಕೆಂದ್ರೆ ನಾನು ಅಟ್ the ಮನಿಯಲ್ಲಿ ಬೈ ಮಾಡ್ತೀನಿ. ಓಕೆ, ಸೊ ನೋಡಿ ಎಕ್ಸಾಕ್ಟ್ ಆಗಿ ಮತ್ತೆ ಇಲ್ಲಿ ಒಂದು ಸಪೋರ್ಟ್ ತಗೊಂತು. ಸೊ ನೋಡುವ ಏನಾಗುತ್ತೆ ಅಂತ. ಓಕೆ, ಇಲ್ಲಿಂದ ಇಲ್ಲಿವರೆಗೂ ಆಯ್ತಲ್ವಾ. ಬೈ ಚಾನ್ಸ್ ಇದನ್ನು ಬ್ರೇಕ್ಔಟ್ ಮಾಡ್ತು ಅಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡ್ತೀನಿ. ಕನ್ಫರ್ಮೇಶನ್ ಸಿಕ್ತು ಅಂದ್ರೆ ಇಲ್ಲಿಂದ ಇಲ್ಲಿವರೆಗೂ ಫಸ್ಟ್ ಟಾರ್ಗೆಟ್, ಇಲ್ಲಿಂದ ಇಲ್ಲಿವರೆಗೂ ಸೆಕೆಂಡ್ ಟಾರ್ಗೆಟ್. ಓಕೆ, ಸೊ ಇದು ಕಾಲ್ ಸೈಡ್ ಆಯ್ತು. ಈಗ ನಾವು ಡೌನ್ ಸೈಡ್ ಯಾವ ತರ ಪ್ಲಾನ್ ಮಾಡಬಹುದು ಅಂತ ನೋಡುವ. ಸೊ ಡೌನ್ ಸೈಡ್ ನೋಡೋದಾದ್ರೆ ಈ ಲೆವೆಲ್ ಹೇಳದ್ನಲ್ಲ ನಾನು, ಬ್ರೇಕ್ಔಟ್ ಆದ್ಮೇಲೆ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಇಡಬೇಕು ಅಂತ. ಸೊ ಇಲ್ಲಿ ಬಂದ್ಮೇಲೂ ಕೂಡ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಬೇಕು. ಇಲ್ಲಿಂದ ಕೂಡ ಒಂದು ರಿವರ್ಸಲ್ ಆಗುವಂತ ಚಾನ್ಸಸ್ ಕೂಡ ಇದೆ. ಬಟ್ ಏನಾದ್ರೂ ನಮಗೆ ಕೆಳಗಡೆ ಬ್ರೇಕ್ಔಟ್ ಆಯ್ತು ಅಂತ ಅಂದ್ರೆ ಸೊ ಒಂದು ರಿಟ್ರೇಸ್ಮೆಂಟ್, ಇದು ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್ ಆಗಿರುತ್ತೆ. ಓಕೆ, ಸೊ ಹೇಳದ್ನಲ್ವಾಗ್ಲೇ ಸಿಕ್ಸ್ಟಿ ಪಾಯಿಂಟ್ ಟಾರ್ಗೆಟ್ ಅಂತ. ಸೊ ಅದನ್ನ ಫಾಲೋ ಮಾಡ್ಕೊಂಡು ಹೋಗ್ಬೇಕು. ಸೊ ಎಂಟ್ರಿ ಸಿಕ್ಕಿದ ಮೇಲೆ ಅದಾದ್ಮೇಲೆ ನೋಡಿ ನನಗೆ ಬೈ ಚಾನ್ಸ್ ಈ ಲೆವೆಲ್ ಹತ್ರ ಬಂದು ಬ್ರೇಕ್ಔಟ್ ಆಗದೇನೆ ಹೀಗೆ ಮೇಲೆ ಹೋಯ್ತು ಅಂದ್ರೆ ಇದು ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್, ಇದು ಥರ್ಡ್ ಟಾರ್ಗೆಟ್. ಸೊ ಮತ್ತೆ ಒಂದ್ಸಾರಿ ಹೇಳ್ತೀನಿ, ಲೆವೆಲ್ಸ್ ಟು ಲೆವೆಲ್ಸ್ ನಾವು ಟಾರ್ಗೆಟ್ ಮಾಡಬೇಕು. ಪ್ರತಿ ಲೆವೆಲ್ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿಂದ ಈ ಲೆವೆಲ್ ಬಂದ್ಮೇಲೆ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಕೊಂಡು ನಾವು ನೆಕ್ಸ್ಟ್ ಲೆವೆಲ್ಗೆ ಟಾರ್ಗೆಟ್ ಇಡಬೇಕು. ಓಕೆ, ಸೊ ಈ ತರ ಮಾಡ್ಕೊಂಡು ಟ್ರೇಡ್ ಮಾಡಬಹುದು. ಇದಿಷ್ಟು ನಿಫ್ಟಿಯಲ್ಲಿ ಆಯ್ತು. ಈಗ ನಾವು ಬ್ಯಾಂಕ್ ನಿಫ್ಟಿ ಕಡೆ ಹೋಗುವ. ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ ತರ ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡುವ. ಇವಾಗ ನೋಡಿ ನಾವು ಬ್ಯಾಂಕ್ ನಿಫ್ಟಿ ಚಾರ್ಟ್ ಅಲ್ಲಿ ಇದೀವಿ. ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ವೇವ್ ಅನಾಲಿಸಿಸ್ ಏನ್ ಹೇಳುತ್ತೆ ಅಂದ್ರೆ ನನಗೆ ಒಂದು ಎ ಆಗಿ ಬಿ ಆಗಿ ಸಿ ನಡೀತಾ ಇದೆ. ಜೀರೋ point seven eight six level near ಇದೆ, ಅಂದ್ರೆ ಅಪ್ರಾಕ್ಸಿಮೇಟ್ ಈ ಲೆವೆಲ್ ಬರುತ್ತೆ ನಮಗೆ. Okay, zero point seven eight six level ಇದೆ. ಇಲ್ಲಿಂದ ನಮಗೆ ರಿವರ್ಸಲ್ ಆಗುವಂತ ಚಾನ್ಸಸ್ ಕೂಡ ಇದೆ, ಒಂದ್ ಸ್ವಲ್ಪ ಮೇಲೆ ಹೋಗ್ಬೋದು. ಸೊ ನೋಡುವ ಏನಾಗುತ್ತೆ ಅಂತ. ಸೊ ನಮಗೆ ನಾರ್ಮಲ್ ಆಗಿ ನಮ್ಮ ಸಿ ಲೆವೆಲ್ ಯಾವುದು one point six one eight level. Okay, final level ಇದು ನಮಗೆ. ಸೊ ಇದಕ್ಕಿಂತ ಕೆಳಗಡೆ ನಾನೆಲ್ಲ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನನ್ನ ವೇವ್ ಅನಾಲಿಸಿಸ್ ಅಲ್ಲಿ. ಓಕೆ, ಸೊ Part three ಅಲ್ಲಿ ಇರುತ್ತೆ ಇವೆಲ್ಲಾನು. ಸೊ ನಮ್ಮ ಎಸ್ ಆರ್ ಲೆವೆಲ್ ಇಟ್ಕೊಂಡು ನಾವು ಯಾವ ತರ ಒಂದು ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ ಈ ಲೆವೆಲ್ಸ್ ನೋಡಿ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನನ್ನ ವೇವ್ ಅನಾಲಿಸಿಸ್ ಪ್ರಕಾರ ಅಂತ ಹೇಳಿದ್ನಲ್ವಾ. ನೋಡಿ ಇವಾಗ ಇದು ಕೆಳಗಡೆ ಬರ್ತಾ ಇದೆ. ಸೊ ಇಲ್ಲೇನಾದ್ರೂ ಬಂದು ನಮಗೆ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ರಿವರ್ಸಲ್ ಸೈನ್ ಸಿಕ್ತು ಅಂದ್ರೆ ಇಲ್ಲಿಂದ ಇಲ್ಲಿವರೆಗೂ ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್, ಇದು ಥರ್ಡ್ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬಹುದು. ಜೊತೆಲಿ ನಮಗೆ ಇಲ್ಲಿಂದ ಇಲ್ಲಿಗೆ ಬಂತು ಅಂದ ತಕ್ಷಣ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಕೋಬೇಕು. ಕೆಳಗಡೆ ಬರುವಂತ ಸೈನ್ ಕೊಟ್ರೆ ಕೆಳಗಡೆ ಹೋಗ್ಬೇಕು, ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲ್ಗಡೆ ಹೋಗುವಂತ ಸೈನ್ ಸಿಕ್ಕರೆ ನಾವು ಈ ತರ ಒಂದು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಓಕೆ, ಸೊ ಹುಷಾರಾಗಿ ಟ್ರೇಡ್ ಮಾಡಬೇಕು ಪ್ರತಿ ಲೆವೆಲ್ಸ್ ಅಲ್ಲೂ. ಬೈ ಚಾನ್ಸ್ ನನಗೆ ಈ ಒಂದು ಲೆವೆಲ್ ಇಂಪಾರ್ಟೆಂಟ್ ಲೆವೆಲ್ ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, ಆವಾಗ ಅಗೇನ್ ಒಂದು ರಿಟ್ರೇಸ್ಮೆಂಟ್ ಇಲ್ಲಿಂದ ಇಲ್ಲಿಗೆ ನೆಕ್ಸ್ಟ್ ಟಾರ್ಗೆಟ್ ಗಳನ್ನ ಇಟ್ಕೊಂಡು ಹೋಗ್ಬೋದು. ಓಕೆನಾ? ಸೊ ನೋಡುವ ಯಾವ ತರ ಒಂದು ಟ್ರೇಡ್ ಕೊಡುತ್ತೆ ಅಂತ. ಸೊ ಕಾಲ್ ಸೈಡ್ ಅಲ್ಲಿ ನೋಡಿ, ನಾನು ಇಲ್ಲಿವರೆಗೂ ಬಂದ್ರೆ ಏನ್ ಮಾಡಬೇಕು ಅಂತ ಆಲ್ರೆಡಿ ಹೇಳಿದ್ನಲ್ವಾ. ಬೈ ಚಾನ್ಸ್ ಇದನ್ನು ಬ್ರೇಕ್ಔಟ್ ಮಾಡಿದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್, ಇದು ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್. ಸೊ ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ನಾನು ನಿಫ್ಟಿಯಲ್ಲಿ ಒಂದು ಎಂಟ್ರಿ ಸಿಕ್ತು ಅಂದ್ರೆ ಸಿಕ್ಸ್ಟಿ ಪಾಯಿಂಟ್ ನಾನು ಸ್ಪಾಟ್ ಅಲ್ಲಿ ಟಾರ್ಗೆಟ್ ಇಡ್ತೀನಿ, ತರ್ಟಿ ಪಾಯಿಂಟ್ ನಾನು ಸ್ಟಾಪ್ ಲಾಸ್ ಇಡ್ತೀನಿ. ಹಾಗೆ ನಾನು ಬ್ಯಾಂಕ್ ನಿಫ್ಟಿಯಲ್ಲಿ ಏನಾದರೂ ಒಂದು ಟ್ರೇಡ್ ಸಿಕ್ತು ಅಂದ್ರೆ ಒನ್ ಫಿಫ್ಟಿ ಇಲ್ಲ ಹಂಡ್ರೆಡ್ ಪಾಯಿಂಟ್ ನಾನು ಟಾರ್ಗೆಟ್ ಇಡ್ತೀನಿ ಸ್ಪಾಟ್ ಅಲ್ಲಿ, ಇದ್ರ ಹಾಫ್ ನಾನು ಸ್ಟಾಪ್ ಲಾಸ್ ಇಡ್ತೀನಿ. ಓಕೆ, ಸೊ ಇದನ್ನ ಇಟ್ಕೊಂಡು ಟ್ರೇಡ್ ಮಾಡ್ತೀನಿ. ಸೊ ಇದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಕೆಲವೊಬ್ರು ಕನ್ಫ್ಯೂಸ್ ಆಗ್ತಿದೆ ಅಂತ ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನಾನು ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಸದ್ಯದಲ್ಲೇ ಮಾಡ್ತೀನಿ, ಈ ವಾರದಲ್ಲೇನೆ ಯಾವ ತರ ಒಂದು ಆಪ್ಷನ್ ನಾವು ಟ್ರೇಡ್ ಪ್ಲಾನ್ ಮಾಡಬೇಕು ಅಂತ. ಸೊ ಇದಿಷ್ಟು ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿಯಲ್ಲಿ ಇವತ್ತೊಂದು ಟ್ರೇಡ್ ಪ್ಲಾನ್ ಆಗಿರುತ್ತೆ. ಸೊ ದಯವಿಟ್ಟು ಇನ್ನೊಂದ್ಸಾರಿ ಹೇಳ್ತೀನಿ, ಆಪ್ಷನ್ಸ್ ನಿಮಗೆ ಗೊತ್ತಿಲ್ಲ ಅಂತಂದ್ರೆ ದಯವಿಟ್ಟು ಆಪ್ಷನ್ ಅಲ್ಲಿ ಟ್ರೇಡ್ ಮಾಡಕ್ ಹೋಗ್ಬೇಡಿ. ಸೊ ಪ್ರತಿಯೊಂದು ಲೆವೆಲ್ಸ್ ಅಲ್ಲೂ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಕೊಂಡು ನಾವು ಎಂಟ್ರಿ ತಗೋಬೇಕು. ಸೊ ಈ ಲೆವೆಲ್ಸ್ ಗಳು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಷ್ಟ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಏನಾದ್ರೂ ನಿಮಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಕೂಡ ಇದೆ. ಸೊ ನಿಮ್ಗೆ ಏನಾದ್ರೂ ಡೌಟ್ ಇದೆ ಅಂತಂದ್ರೆ ಅಲ್ಲಿ ನಮಗೆ ಪಿಂಗ್ ಮಾಡಿ, ನಿಮ್ ಡೌಟ್ ನ ಕ್ಲಿಯರ್ ಮಾಡ್ಕೋಬಹುದು ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you very much guys.